ನಟ ಹರೀಶ್ ರಾಜ್ ಅವರ ಬಗ್ಗೆ ಬಂದಿರೋಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಯಾಕೆಂದರೆ ನಟ ಹರೀಶ್ ರಾಜ್ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಅವರು ಚಿತ್ರರಂಗದಿಂದ ಅವ್ರಿಗೆ ಆಗಿರೋ ತೊಂದರೆಗಳೇನು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕುಬೇರಪ್ಪ ಆ್ಯಂಡ್ ಸನ್ಸ್ ಅಂತ ಉದಯ ಟಿವಿ ಅಂತ ಸೀರಿಯಲ್ ಕೂಡ ಬರ್ತಿತ್ತು. ಎರಡು ಸಾವಿರದ ಒಂದರಿಂದ ಇದು ಎರಡು ಸಾವಿರದ ಎಂಟರ ತನಕ ಕೂಡ ಬಂತು. ತುಂಬ ಅದ್ಭುತವಾಗಿ ಕೂಡ ಮೂಡಿ ಬಂತು. ಸುಮಾರು ಎರಡು ಸಾವಿರಕ್ಕೂ ಅಧಿಕ ಎಪಿಸೋಡ್ ಕೂಡ ಬಂತು. ಇದೇ ಸಂದರ್ಭದಲ್ಲಿ ಮತ್ತಷ್ಟು ಸೀರಿಯಲ್ಗಳಲ್ಲೂ ಕೂಡ ಮಾಡಿದರು. ಕಾಮಿಡಿ ಸೀರಿಯಲ್ಗಳಲ್ಲಿ ಸಿರಿಯಲ್ಲಿ ಪಾಪ ಪಾಂಡು, ಮುಕ್ತ, ಮನ್ವಂತರ, ವೆಂಕಟರಮಣ ಗೋವಿಂದ ಹೀಗೆ ಸಾಕಷ್ಟು ಸೀರಿಯಲ್ಗಳನ್ನು ಮಾಡಿ ನಂತರ ಸಿನಿಮಾಗಳಲ್ಲೂ ಕೂಡ ಮಾಡಿದರು. ಹೀಗೆ ಗನ್ ಅಂತ ಸಿನಿಮಾನ ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಸಿನಿಮಾ ಕೂಡ ಹಿಟ್ಟಾಗಲಿಲ್ಲ. ಅವ್ರು ಹಾಕಿದಂಥ ಹಣನೂ ಕೂಡ ಹೋಗಿ ಸಾಲಗಾರರಾದಂಥ ಸಂದರ್ಭದಲ್ಲಿ ಸೂಸೈಡ್ ಅಟೆಂಪ್ಟು ಕೂಡ ಇವರು ಮಾಡಿದರು. ಇವರು ಆತ್ಮಹತ್ಯೆ ಪ್ರಯತ್ನ ಕೂಡ ಪಟ್ಟಿದ್ರು. ಅದೇ ಕಾರಣಕ್ಕಾಗಿ ಸಾಕಷ್ಟು ಸುದ್ದಿಯಲ್ಲಿ ಕೂಡ ಇದ್ದರು. ಇನ್ನು ಬಿಗ್ ಬಾಸ್ಗೆ ಕೂಡ ಇವರು ಹೋಗಿದ್ರು. ಬಿಗ್ ಬಾಸ್ ಸೀಸನ್ ಆರಕ್ಕೆ ಕೂಡ ಇವರು ಹೋಗಿದ್ರು. ಸೀಸನ್ ಆರಕ್ಕೆ ಹೋಗಿ ಇವರು ಕೊನೆಯ ಹಂತ ಅಂದರೆ ಒಂದು ಎಪ್ಪತ್ತೈದು ದಿನಗಳ ಕಾಲ ಇದ್ದರೂ ಕೂಡ ಇಂದಿಗೂ ಹರೀಶ್ ರಾಜ್ ಅವರು ಬಿಗ್ ಬಾಸ್ಗೆ ಹೋಗಿದ್ದ ನೆನಪು ಸಹ ಎಷ್ಟೋ ಜನಕ್ಕೆ ಇಲ್ಲ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದ ಚಿತ್ರರಂಗದ ಸಂಪೂರ್ಣವಾಗಿ ದೂರ ಉಳಿದು ಅಲ್ಲಿ ಸಕ್ಸಸ್ಗಳು ಕಾಣದಿದ್ದಾಗ ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡಿ ಇಂದು ಉದ್ಯಮದ ಕಡೆ ಸಾಕಷ್ಟು ಒಲವನ್ನು ಕೂಡ ತೋರಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಕನ್ನಡ ಚಿತ್ರರಂಗದಿಂದ ಇನ್ನಿಲ್ಲವಾದರು ಅಂದರೆ.